Hi friends, good evening. ಇವತ್ತು ನಾವು TET ಪರೀಕ್ಷೆಗೆ ಅತ್ಯಂತ ಮುಖ್ಯವಾದ ಬೋಧನಾ ಪದ್ಧತಿಯಲ್ಲಿ ನಿಗಮನ ಪದ್ಧತಿ ಕುರಿತು ನೋಡೋಣ. ಈ ಪದ್ಧತಿಯನ್ನು ನಿಯಮ ಪರಿಪಾಲನಾ ಪದ್ಧತಿ ಎಂದು ಸಹ ಕರೆಯುವರು. ನಿಗಮನ ಪದ್ಧತಿ ಎಂದರೆ ಸಾಮಾನ್ಯ ಸೂತ್ರ ಅಥವಾ ನಿಯಮದಿಂದ ಪ್ರಾರಂಭವಾಗಿ ನಿರ್ದಿಷ್ಟ ವಿಷಯಗಳತ್ತ ತಾರ್ಕಿಕವಾಗಿ ಸಾಗುವ ಬೋಧನಾ ಕ್ರಿಯೆಯೇ ನಿಗಮನ ಪದ್ಧತಿ. ಅಂದರೆ ಈ ಬೋಧನಾ ಪ್ರಕ್ರಿಯೆಯು ಸೂತ್ರ ಅಥವಾ ನಿಯಮದಿಂದ ಉದಾಹರಣೆ ಕಡೆಗೆ ಸಾಗುತ್ತದೆ, ಗೊತ್ತಿಲ್ಲದರಿಂದ ಗೊತ್ತಿರುವ ಕಡೆಗೆ ಸಾಗುತ್ತದೆ, ಇಡಿಯಿಂದ ಬಿಡಿಯ ಕಡೆಗೆ ಸಾಗುತ್ತದೆ, ಕಠಿಣತೆಯಿಂದ ಸರಳತೆಯ ಕಡೆಗೆ ಸಾಗುತ್ತದೆ, ಅಮೂರ್ತದಿಂದ ಮೂರ್ತದ ಕಡೆಗೆ ಸಾಗುತ್ತದೆ. ಅಂದರೆ ಈ ಪದ್ಧತಿಯಲ್ಲಿ ಬೋಧನೆಯು ಒಂದು ಸಾಮಾನ್ಯ ನಿಯಮ ಅಥವಾ ಸೂತ್ರದೊಂದಿಗೆ ಪ್ರಾರಂಭವಾಗುತ್ತದೆ. ನಿಗಮನ ಪದ್ಧತಿಯ ಬೋಧನಾ ಹಂತಗಳು. ಮೊದಲನೇ ಹಂತ, ಸೂತ್ರ ಅಥವಾ ನಿಯಮವನ್ನು ಪರಿಚಯಿಸುವುದು. ಎರಡನೇ ಹಂತ, ಸೂತ್ರ ಅಥವಾ ನಿಯಮವನ್ನು ಓದಿ ಅರ್ಥ ಮಾಡಿಕೊಳ್ಳುವುದು. ಮೂರನೇ ಹಂತ, ಸೂತ್ರ ಅಥವಾ ನಿಯಮವನ್ನು ಅನ್ವಯ ಮಾಡಲು ಸೂಕ್ತ ಉದಾಹರಣೆಗಳ ಸಂಗ್ರಹ. ನಾಲ್ಕನೇ ಹಂತ, ಉದಾಹರಣೆಗಳನ್ನು ಪರಿಶೀಲಿಸಿ ಸೂತ್ರವನ್ನು ಒಪ್ಪಿಕೊಳ್ಳುವುದು. ಅಂದರೆ ಇಲ್ಲಿ ಮುಖ್ಯವಾಗಿ ನಾವು ಯಾವುದೇ ಅಂಶವನ್ನು ಹೇಳುವಾಗ, ಉದಾಹರಣೆಗೆ ಕರ್ಮಧಾರಯ ಸಮಾಸ ಹೇಳುವಾಗ ಕರ್ಮಧಾರಯ ಸಮಾಸ ನಿಯಮ ಅಥವಾ ಲಕ್ಷಣಗಳನ್ನು ತಿಳಿಸಿ ಕೊನೆಗೆ ಕರ್ಮಧಾರಯ ಸಮಾಸದ ಒಂದು ಉದಾಹರಣೆ ನೀಡುವುದಾಗಿದೆ. ಇದು ನಿಗಮನ ಪದ್ಧತಿಯಾಗಿದೆ.